ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ನರಗನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ನರಗನಹಳ್ಳಿ.
ಅಣ್ಣೇಶು ಮತ್ತು ಅವ್ರ ಸ್ನೇಹಿತರು. ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು?
ರಂಗಸ್ವಾಮಿ ಅಂತ.
ರಂಗಸ್ವಾಮಿ ಅಲ್ಲ. ಈಗ ನಿಮ್ದು ಎಷ್ಟು ಎಕರೆ ಅಡಿಕೆ ತೋಟ ಒಟ್ಟು?
ನಮ್ಮದು ಇರೋದು ಈಗ 3 ಎಕರೆ ಇರೋದು, 1.5 ಎಕರೆ ಹೊಲಕ್ಕೆ.
ಹೊಲಕ್ಕೆ ಬಂದ್ರೆ ನಿಮ್ದು ಎಷ್ಟು ಎಕರೆ ಸರ್?
ನಮ್ಮದು ಸಹ 1.5 ಇದೆ ಸರ್.
ಹ್ಞೂ,
1.5ನೂ ಫಲಕ್ಕೆ ಬಂದಿದೆ ಸರ್.
ಒಂದೂವರೆ
ಅದರಲ್ಲೇ 400 450 ಗಿಡ ಫಲ ಸಿಗ್ತಾ ಇದೆ ಸರ್ ಈಗ ಆಲ್ರೆಡಿ.
ಅಷ್ಟೇ ಅಲ್ಲ?
ಹಾಂ ಸರ್.
ಈಗ ವರ್ಷಕ್ಕೆ ನೀವು 1.5 ಎಕರೆಗೆ ಈ ಒಂದಿಷ್ಟು ಕೃತಕ ಪೋಷಕಾಂಶ ಕೊಡೋಕ್ಕೆ ಟೋಟಲ್ ಖರ್ಚು ಎಷ್ಟು ಮಾಡ್ತಿದ್ದೀರಿ?
ಹಾಂ ಸರ್. ಸರ್ 60,000ರಿಂದ 70,000 ಬರುತ್ತೆ ಸರ್. ಹಾಂ ಸರ್.
70,000. 70,000 ಮಾಡ್ತಿಲ್ಲ ಅಂತ.
ಹಾಂ ಸರ್.
ಆದರೆ ಈ ವರ್ಷ ಒಂದು ಎಷ್ಟು, ಒಂದು 40-45 ಕ್ವಿಂಟಲ್ ಅಷ್ಟೇ ಆ ಲೆಕ್ಕಕ್ಕೆ ಐತಲ್ಲ ಅಂತ.
40. ಹಾಂ ಸರ್. ಇಳುವರಿ.
ನೀವು ವರ್ಷಕ್ಕೆ ಖರ್ಚು ಎಷ್ಟು ಮಾಡ್ತೀರಿ?
ನಮ್ಮದು ವರ್ಷಕ್ಕೆ 30,000 ಮಾಡ್ತಿದ್ವಿ ಸರ್. 30,000ದಾಗ 2 ಟೈಮ್ ಹಾಕ್ತಿದ್ವಿ ನಾವು 6 ತಿಂಗಳಿಗೆ.
30,000 ಹೌದಾ ಸರ್? ರಾಸಾಯನಿಕ ಗೊಬ್ಬರ ಜೊತೆಗೆ
ಹಾಂ.
ಆಗ್ತಾ ಇದೆ ಸರ್. ಹಾಂ ಸರ್.
ಮೈಕ್ರೋ ನ್ಯೂಟ್ರಿಯೆಂಟ್ ಇಲ್ಲೆಲ್ಲ ಕೊಡ್ತಿದ್ವಿ. ಈಗ ನಿಮ್ಮ ಪ್ರಕಾರ ಇಷ್ಟಕ್ಕೊಂದೆಲ್ಲ ಮಾಡ್ತೀರಲ್ಲ ಸರ್,
ಹಾಂ ಸರ್.
ನೀವು ಒಂದು 60-70 ಸಾವಿರ ಖರ್ಚು ಮಾಡೋದ್ರಾಗೆ ಈ ಅಷ್ಟು ಪ್ರಮಾಣ ಇಲ್ಲಿ ಪೋಷಕಾಂಶ ಕೊಡೋಕೆ ಬೇಕಾ?
ನಮಗೆ ಸರಿಯಾದ ಮಾಹಿತಿ ಇಲ್ಲ ಸರ್ ನಮಗೆ ಫಸ್ಟು. ಹಾಂ ಸರ್.
ಸರಿಯಾದ ಮಾಹಿತಿ ಇಲ್ಲ, ಹೌದಲ್ಲ ಸರ್?
ಹಾಂ ಸರ್.
ಈಗ ಒಂದು ಆಲೋಚನೆ ಮಾಡ್ರಿ ನೀವು ಯುವಕರಿದ್ದೀರಿ, ಮಣ್ಣಲ್ಲಿ ಮಣ್ಣಿನ ಜೀವಿಗಳ ಪುನರುತ್ಥಾನ ಅಥವಾ ಮಣ್ಣಿನ ಉತ್ಪಾದಕ ಗುಣ ಜಾಸ್ತಿ ಆಗ್ಬೇಕು ಅಂದರೆ ರಾಸಾಯನಿಕ ಗೊಬ್ಬರ ನಿರಂತರವಾಗಿ ಕೊಟ್ರಕತ ಆಗಲ್ಲ.
ಹಾಂ ಸರ್. ಆಗಲ್ಲ ಸರ್, ಆಗಲ್ಲ ಸರ್.
ಆಗಲ್ಲ.
ಮಣ್ಣಲ್ಲಿ ಮಣ್ಣಿನ ಜೀವಿಗಳ ಆಹಾರ ತ್ಯಾಜ್ಯ,
ತ್ಯಾಜ್ಯ.
ಹಾಂ ಸರ್.
ಹಸಿರೆಲೆ ಗೊಬ್ಬರ, ನಾವು ಮಾಡ್ತಕ್ಕಂಥ ಒಂದಿಷ್ಟು ಸ್ಲರಿ ಇರ್ಬೋದು, ಒಂದಿಷ್ಟು ಜೈವಿಕ ಒಳಸುರಿ,
ಹಾಂ ಸರ್. ಹಾಂ ಸರ್.
ಒಂದಿಷ್ಟು. ಇಲ್ಲೇನಾಗಿದೆ ಅಂತೇಳಿದರೆ ಜಾಸ್ತಿ ಕೊಟ್ಟರೆ ಜಾಸ್ತಿ ಬರ್ತೈತಿ ಅಂತ, ಖರ್ಚು ಜಾಸ್ತಿ ಮಾಡಿದರೆ ದುಡ್ಡು ಜಾಸ್ತಿ ಬರ್ತೈತಿ ಅಂತ.
ಹ್ಞೂ. ಓಕೆ.
ತೋಟಗಾರಿಕೆ ಬೆಳೆನಲ್ಲಿ ಕೃಷಿಯ ಸಾಮಾನ್ಯ ಜ್ಞಾನ ಅಂತಕ್ಕಂಥದ್ದು ತುಂಬ ಒಳ್ಳೆಯದು.
ಹೌದು.
ಸುಮಾರು ಒಂದು ಗಂಟೆ ಆಯ್ತು ನಿಮ್ಮ ತೋಟಗಳಿಗೆ ಬಂದೀಗ, ಎರಡು ತೋಟ
ಹೌದು ಸರ್.
ಹ್ಞೂ.
ಒಂದು ಗಂಟೆನಲ್ಲಿ ಏನಾದರೂ ವಿಚಾರ ಅರ್ಥ ಆದ್ವಾ ತಮಗೆ?
ಕರೆಕ್ಟ್ ಸರ್. ಸರ್ ನಮಗೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಮಾಡಿದರೆ ಈಗ ನೀವು ಹೇಳಿದ ಥರ ಮಾಡಿದರೆ ಚೆನ್ನಾಗಿ ಆಗ್ಬೋದು ಅಂತ ಹೇಳ್ತಾರೆ ಸರ್.
ನಾನು ಹೇಳ್ತಿರೋದು ಹೇಳ್ತೀನಲ್ಲ ಸರ್, ಒಟ್ಟಾರೆ ಪ್ರಾಡಕ್ಟ್ ಬಗ್ಗೆ ಮಾತಾಡಲಿಲ್ಲ ನಿಮಗೆ.
ಅಲ್ಲ ಸರ್, ಪ್ರಾಡಕ್ಟ್ ಅಲ್ಲ ಸರ್, ನೀವು ಹೇಳಿದ ಥರ ಮಾಡಿದರೆ ನಮಗೆ ಇಳುವರಿ ಅದೆಲ್ಲ ಚೆನ್ನಾಗಾಗುತ್ತೆ.
ಇಳುವರಿ ಚೆನ್ನಾಗಿ ಆಗ್ತೈತಿ.
ಮತ್ತು ಇವು ಎರೆಹುಳ ಗೊಬ್ಬರ ಅವೆಲ್ಲ ಎರೆಹುಳ ಅವೆಲ್ಲ.
ಎಲ್ಲ
ಎರೆಹುಳು ಚೆನ್ನಾಗಿ ಅಭಿವೃದ್ಧಿ ಆಕೈತಿ,
ಹಾಂ ಸರ್, ಅವು ಅಭಿವೃದ್ಧಿ ಆದರೆ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ ಸರ್.
ಅಭಿವೃದ್ಧಿ ಆಗ್ತೈತಿ. ಜಾಸ್ತಿ ಹೆಚ್ಚಾಗ್ತೈತಿ,
ತಾನಾಟಿ ತಾನೇ ಆಗತ್ತೆ, ಹೌದಾ ಸರ್?
ಹಾಂ ಸರ್.
ಹೆಚ್ಚಾಗ್ತೈತಿ.
ಆವಾಗ ಇವು ಗಿಡಗಳು ಚೆನ್ನಾಗಾಗ್ತವೆ ಅಂತ.
ಒಂದು ನಾವು ತಿಳ್ಕೊಂತಕ್ಕಂಥ ಒಂದೇ ವಿಚಾರ ಇಲ್ಲಿ ಮೇಯ್ನು, ಅತಿಯಾಗಿ ಕೃತಕ ಪೋಷಕಾಂಶ ಕೊಟ್ಟರೆ ಸೂರ್ಯನ ಶಕ್ತಿನ ನಾವು ಡ್ರಾ ಮಾಡೋಕ್ಕಾಗಲ್ಲ.
ಹಾಂ ಸರ್. ಕೊಟ್ಟರೆ. ಹಾಂ ಸರ್.
ಅಂದರೆ ಫೋಟೋಸಿಂಥೆಸಿಸ್ ಅಂತೀವಲ್ಲ ಸರ್,
ಹಾಂ ಸರ್.
ಹ್ಞೂ.
ಪರಾಗಸ್ಪರ್ಶ ಕ್ರಿಯೆ ಅನ್ನೋದು ದೊಡ್ಡ ಮಟ್ಟಕ್ಕೆ ನಡೆಯಲ್ಲ.
ನಡೆಯಲ್ಲ, ನಡೆಯಲ್ಲ.
ಕೃತಕ ಪೋಷಕಾಂಶಗಳು ನಿರಂತರವಾಗಿ ಬಳಸಿರೋದ್ರಿಂದ ಇಳುವರಿ ಜಾಸ್ತಿ ಬರಲ್ಲ.
ಕಡಿಮೆ ಆಗುತ್ತೆ sir.
More than 70 to 80% ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಿ ಒಂದಿಷ್ಟು ನ್ಯೂಟ್ರಿಯೆಂಟ್ ಕೊಟ್ಟರೆ ದೊಡ್ಡ ಸಮಸ್ಯೆ ಆಗಲ್ಲ, ಇಳುವರಿ ಎತ್ತಬಹುದು.
ಹ್ಞೂ.
Okay sir.
But ಇಲ್ಲಿ ಊಟಕ್ಕೆ ಉಪ್ಪಿನಕಾಯಿ ಕೊಡಲ್ಲ, ಉಪ್ಪಿನಕಾಯಿನೇ ಊಟ ಮಾಡಿದ್ರೆ ಉಪಯೋಗ ಇಲ್ಲ.
ಉಪಯೋಗ ಇಲ್ಲ, ಉಪಯೋಗ ಇಲ್ಲ.
ಹಾಂ ಸರ್.
ಹೌದಾ?
ಹೌದು.
ಅದೇ ಥರ ಸರ್ ನಮ್ದು ಈಗ ಆಗ್ತಾ ಇರೋದು.
ನಿಮ್ದು ಎಷ್ಟು ಕ್ವಿಂಟಲ್ ಬರ್ತದೆ ಅಂದರೆ ಅದು ಹೇಳಿದ್ವಲ್ಲ ನಾವು
53ರಿಂದ 56 ಕ್ವಿಂಟಲ್ ಸರ್ ಆಯ್ತು.
ಇನ್ನು ವರ್ಷ, ಈ ವರ್ಷ
ಇನ್ನು ಈ ವರ್ಷ ಒಂದು 30 ಕ್ವಿಂಟಲ್ ಆಗೈತಿ, ಹೆಚ್ಚಾಯ್ತು.
ಹೆಚ್ಚಾತು. ಇದು ಅಜ್ಞಾನದ ಕೃಷಿನ ವಿಜ್ಞಾನದ ಕೃಷಿನ?
ಅಜ್ಞಾನ ಕೃಷಿ ಸರ್.
ಹೌದಲ್ಲ ಸರ್?
ಹೌದು ಸರ್.
ಅದೇ ತಪ್ಪು ತಿಳುವಳಿಕೆ ಸರ್.
ತಪ್ಪುಗಳನ್ನ ತೋಟಗಾರಿಕೆ ಬೆಳೆನಲ್ಲಿ ಮೇಲಿಂದ ಮೇಲೆ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ವಿಚಾರ.
ಸರಿ, ಆಯ್ತು ಸರ್.
ಸರಿನಾ ಸರ್?
ಓಕೆ ಸರ್, ಧನ್ಯವಾದಗಳು ಸರ್.
ಒಂದು ವರ್ಷ ನಮ್ಮ ಜೊತೆಗಿದ್ರಿ, ಒಂದು ವರ್ಷ ನಮ್ಮ ಜೊತೆಗಿರ್ರಿ, ತೋರಿಸ್ಕೊಡ್ತಾನೆ ಚಾಲೆಂಜ್ ಬೇಕಾರೆ, challenge.
ಸರಿ ಸರ್, ಇರುತ್ತೆ. Okay sir, okay sir,
Thank you sir, thank you.
Thank you sir.
Okay. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರ ಹಾಗೂ ಕೃಷಿ ಕೌಶಲ್ಯಾಭಿವೃದ್ಧಿ ಕೇಂದ್ರ ಇಲ್ಲಿ ಸಂಪರ್ಕಿಸಿ. ಇನ್ನೊಂದು ನಂಬರ್ ಹೇಳಪ್ಪ.
7090270870.
Thank you sir, thank you, thank you sir.
ಧನ್ಯವಾದಗಳು sir.
Okay.